ಶ್ರೀಕೃಷ್ಣ ಹೇಳುತ್ತಾನೆ, ನಾನು ಒಳ್ಳೆಯ ಜನರನ್ನು ಬಹಳಷ್ಟು ಪರೀಕ್ಷಿಸುತ್ತೇನೆ, ಆದರೆ ಅವರ ಸಹವಾಸವನ್ನು ಎಂದಿಗೂ ಪರೀಕ್ಷಿಸುವುದಿಲ್ಲ. ನಾನು ವೃದ್ಧರಿಗೆ ಬಹಳಷ್ಟು ನೀಡುತ್ತೇನೆ, ಆದರೆ ನಾನು ಅವರಿಗೆ ಎಂದಿಗೂ ಸಹವಾಸವನ್ನು ನೀಡುವುದಿಲ್ಲ. ಹೋಗುವುದು ಮತ್ತು ಮಲಗುವುದರ ನಡುವೆ ವ್ಯತ್ಯಾಸವಿದೆ. ಇಲ್ಲದಿದ್ದರೆ ಸಮಸ್ಯೆಗಳು ಬಂದಿರುವುದು ನಿಮ್ಮನ್ನು ಬಲಪಡಿಸಲು, ದುರ್ಬಲಗೊಳಿಸಲು ಅಲ್ಲ. ಎಲ್ಲವೂ ದೇವರ ಮೇಲೆ ಅವಲಂಬಿತವಾಗಿದೆ ಎಂಬಂತೆ ಪ್ರಾರ್ಥಿಸಿ ಮತ್ತು ಎಲ್ಲವೂ ನಿಮ್ಮನ್ನು ಅವಲಂಬಿಸಿದೆ ಎಂಬಂತೆ ಶ್ರಮಿಸಿ. ನೀವು ಒಬ್ಬಂಟಿಯಾಗಿದ್ದರೆ ನಿಮ್ಮ ಆಲೋಚನೆಗಳನ್ನು ನಿಯಂತ್ರಿಸಿ ಮತ್ತು ನೀವು ಅನೇಕ ಜನರೊಂದಿಗಿದ್ದರೆ ನಿಮ್ಮ ನಾಲಿಗೆಯನ್ನು ನಿಯಂತ್ರಿಸಿ. ಶ್ರೀಕೃಷ್ಣ ಹೇಳುತ್ತಾನೆ, ನೀವು ಏನು ಬಯಸುತ್ತೀರೋ ಅದಾಗುತ್ತದೆ. ಆದ್ದರಿಂದ ನನಗೆ ಬೇಕಾದುದನ್ನು ಮಾಡಿ, ಆಗ ಅದು ಆಗುತ್ತದೆ. ನೀವು ಏನು ಬಯಸುತ್ತೀರೋ ಅದಾಗುತ್ತದೆ. ಶ್ರೀಕೃಷ್ಣ ಹೇಳುತ್ತಾನೆ, ಹುಟ್ಟಿದವರಿಗೆ ಸಾವು ಖಚಿತ, ಸಾಯಲಿರುವವರಿಗೆ ಜನ್ಮ ಎಷ್ಟು ಖಚಿತ. ಆದ್ದರಿಂದ ಖಚಿತವಾದದ್ದಕ್ಕಾಗಿ ದುಃಖಿಸಿ. ನಿಮ್ಮನ್ನು ನಂಬಬೇಡಿ, ಅದು ಶಕ್ತಿಯಾಗುತ್ತದೆ ಮತ್ತು ನೀವು ಇತರರನ್ನು ನಂಬಿದರೆ ಅದು ದೌರ್ಬಲ್ಯವಾಗುತ್ತದೆ. ಜಾತಿ ಎಂದರೆ ನೀವು ಸರಿಯಾಗಿದ್ದಾಗ ಯಾರೂ ನೆನಪಿಗೆ ಬರುವುದಿಲ್ಲ, ಆದರೆ ನೀವು ತಪ್ಪು ಮಾಡಿದಾಗ ಎಲ್ಲರೂ ನೆನಪಿಸಿಕೊಳ್ಳುತ್ತಾರೆ. ಒಬ್ಬ ವ್ಯಕ್ತಿ ಎಷ್ಟೇ ನ್ಯಾಯಯುತವಾಗಿದ್ದರೂ ಅವರ ನೆರಳು ಯಾವಾಗಲೂ ಕತ್ತಲೆಯಾಗಿರುತ್ತದೆ. ನಾನು ಉತ್ತಮ ಎಂಬ ಆಲೋಚನೆ ಆತ್ಮವಿಶ್ವಾಸ, ಆದರೆ ನಾನು ಮಾತ್ರ ಉತ್ತಮ ಎಂಬ ಆಲೋಚನೆ ಅಹಂಕಾರ, ಮತ್ತು ನಾವು ಇದರಿಂದ ನಮ್ಮನ್ನು ರಕ್ಷಿಸಿಕೊಳ್ಳಬೇಕು. ಒಂದು ಪರಿಸ್ಥಿತಿಯು ನಿಮ್ಮನ್ನು ಹೆಚ್ಚು ಮುರಿಯುತ್ತದೆ, ಅದು ನಿಮ್ಮನ್ನು ಬಲಪಡಿಸುತ್ತದೆ. ಜೀವನದಲ್ಲಿ ಅನೇಕ ಸಂಬಂಧಗಳು ಅಗತ್ಯವಿಲ್ಲ, ಆದರೆ ನಾವು ಹೊಂದಿರುವ ಸಂಬಂಧಗಳು ಮುಖ್ಯ. ಜೀವನದ ಪ್ರತಿ ಬೆಳಗ್ಗೆ ಕೆಲವು ಪರಿಸ್ಥಿತಿಗಳನ್ನು ತರುತ್ತದೆ ಮತ್ತು ಜೀವನದ ಪ್ರತಿಯೊಂದು ಅನುಭವವೂ ಜಾತಿಯಾಗಿದೆ. ಶ್ರೀಕೃಷ್ಣ ಹೇಳುತ್ತಾನೆ, ನಾನು ಎಲ್ಲಾ ಜೀವಿಗಳನ್ನು ಒಂದು ಸಮಾಜವಾಗಿ ನೋಡುತ್ತೇನೆ. ನಾನು ನನಗೆ ಹೆಚ್ಚು ಅಥವಾ ಕಡಿಮೆ ಪ್ರಿಯನಲ್ಲ, ಆದರೆ ನನ್ನನ್ನು ಪ್ರೀತಿಯಿಂದ ಪೂಜಿಸುವವರು ನನ್ನೊಳಗೆ ವಾಸಿಸುತ್ತಾರೆ ಮತ್ತು ನಾನು ಯಾವಾಗಲೂ ಅವರ ಜೀವನದಲ್ಲಿ ಅವರೊಂದಿಗಿರುತ್ತೇನೆ. ನೀವು ಯಾರೊಂದಿಗಾದರೂ ಸ್ನೇಹಿತರಾಗಲು ಸಾಧ್ಯವಾಗದಿದ್ದರೆ ನೀವು ಶತ್ರುಗಳಂತೆ ವರ್ತಿಸಬಾರದು. ಇಂದು ಅದು ನಿನ್ನದು, ನಾಳೆ ಅದು ಬೇರೆಯವರಿಗೆ ಸೇರುತ್ತದೆ. ಪ್ರತಿಯೊಂದು ಅಮೂಲ್ಯ ವಸ್ತುವನ್ನು ಎತ್ತಿಕೊಳ್ಳಲು ಬಗ್ಗಬೇಕು. ತಮ್ಮ ಹೆತ್ತವರ ಆಶೀರ್ವಾದಗಳು ಇವುಗಳಲ್ಲಿ ಒಂದು. ಅದೃಷ್ಟವಿದ್ದ ಜನರು ಸ್ವಲ್ಪವಾದರೂ ಅವರು ದೊಡ್ಡವರಾದಾಗ ಅವರು ದೇವರಿಗೆ ಧನ್ಯವಾದ ಹೇಳುತ್ತಾರೆ ಮತ್ತು ದುರದೃಷ್ಟವಿದ್ದವರು ಸ್ವಲ್ಪವಾದರೂ ಅವರು ಚೆನ್ನಾಗಿ ಮಾಡುತ್ತಾರೆ. ಕೆಟ್ಟ ಕೆಲಸಗಳನ್ನು ಮಾಡುವುದಿಲ್ಲ, ಅವು ಬದ್ಧವಾಗಿವೆ. ಒಳ್ಳೆಯ ಕೆಲಸಗಳನ್ನು ಮಾಡುವುದಿಲ್ಲ, ಅವು ಬದ್ಧವಾಗಿವೆ. ಕಾಲದೊಂದಿಗೆ ಚಲಿಸುವುದು ಅನಿವಾರ್ಯವಲ್ಲ, ಸತ್ಯದೊಂದಿಗೆ. ಬನ್ನಿ, ಒಂದು ದಿನ ಸಮಯವೂ ನಿಮ್ಮೊಂದಿಗಿರುತ್ತದೆ. ಇಂದಿನ ಕಾಲದಲ್ಲಿ ಯಾರಿಗೂ ಹಾಗನಿಸಲು ಬಿಡಬೇಡಿ, ನೀವು ಒಳಗೆ ಮುರಿದು ಹೋಗಿದ್ದೀರಿ, ಏಕೆಂದರೆ ಜನರು ಮುರಿದ ಹಣೆಯ ಇಟ್ಟಿಗೆಗಳನ್ನು ಸಹ ಎತ್ತುಕೊಳ್ಳುತ್ತಾರೆ. ದಾರಿಗಳು ಎಂದಿಗೂ ಮುರಿಯುವುದಿಲ್ಲ, ಜನರು ಹೆಚ್ಚಾಗಿ ಧೈರ್ಯ ಕಳೆದುಕೊಳ್ಳುತ್ತಾರೆ. ತಾಳ್ಮೆ ಮತ್ತು ಸತ್ಯವು ಅಂತಹ ವಾಹನವಾಗಿದೆ. ಅದು ಎಂದಿಗೂ ತನ್ನ ಧ್ವನಿಯನ್ನು ಯಾರ ಪಾದಗಳ ಮೇಲೂ ಬೀಳಲು ಬಿಡುವುದಿಲ್ಲ, ಯಾರ ದೃಷ್ಟಿಯಲ್ಲೂ ಬೀಳಲು ಬಿಡುವುದಿಲ್ಲ. ಸುಳ್ಳಿನಲ್ಲಿ ಬದುಕಲು ಹೊಗ್ಗಿಸಿಕೊಂಡವರಿಗೆ ಮಾತ್ರ ಸತ್ಯವು ಕಹಿಯಾಗಿರುತ್ತದೆ. ಜೀವನದಲ್ಲಿ ಗೆಲ್ಲಲು ದೃಢಸಂಕಲ್ಪ ಬೇಕು, ಸೋಲಲು ಕಂಬಳಿ ಸಾಕು.
ಮೌನವಾಗಿರುವುದು ಸರಿಯಲ್ಲ. ಹೆಚ್ಚಿನ ದೇವತೆಗಳು ಈ ಲೋಕಕ್ಕೆ ಬಂದಿದ್ದಾರೆ ಎಂಬುದಕ್ಕೆ ಇತಿಹಾಸ ಸಾಕ್ಷಿ. ಏಕೆಂದರೆ ಮನುಷ್ಯನು ಕಾಲ ಕಳೆದ ನಂತರವೂ ಅವರನ್ನು ವಿರೋಧಿಸಲು ಸಾಧ್ಯವಾಗಲಿಲ್ಲ. ಮನುಷ್ಯನು ತನ್ನ ಧರ್ಮದ ಬಗ್ಗೆ ದುರಹಂಕಾರಿಯಾದಾಗ ಆಗ ಧರ್ಮವು ಅವನ ಕೈಯಲ್ಲಿ ನಡೆಯಲು ಪ್ರಾರಂಭಿಸುತ್ತದೆ. ಮನುಷ್ಯನು ತಪ್ಪುಗಳನ್ನು ಮಾಡುವುದರಿಂದ ಏನನ್ನಾದರೂ ಕಲಿಯುತ್ತಾನೆ ಎಂಬುದು ಸತ್ಯ. ಆದರೆ ಅವನು ತನ್ನ ಜೀವನದುದ್ದಕ್ಕೂ ತಪ್ಪುಗಳನ್ನು ಮಾಡುತ್ತಲೇ ಇರಬೇಕು ಮತ್ತು ತಾನು ಕಲಿಯುತ್ತಿದ್ದೇನೆ ಎಂದು ಹೇಳಬೇಕೆಂದಿಲ್ಲ. ಯಾರಾದರೂ ನಿಮ್ಮನ್ನು ನೋಯಿಸಿದ್ದರೆ ದೊಡ್ಡ ವಿಷಯವಾಗಬೇಡಿ. ಶ್ರೀಕೃಷ್ಣ ಹೇಳುತ್ತಾನೆ, ನನ್ನನ್ನು ನಂಬಿ. ಜನರು ಈ ಮರಕ್ಕೆ ಕಲ್ಲೆಸೆಯುತ್ತಾರೆ, ಆದರೆ ಇದು ಪ್ರಕೃತಿಗಿಂತ ಸಿಹಿಯಾದ ಫಲಗಳನ್ನು ನೀಡುತ್ತದೆ. ನಿರ್ಧಾರವನ್ನು ಎಂದಿಗೂ ಸಂದೇಹಿಸಬೇಡಿ. ನಿಮಗೆ ಶಿಕ್ಷೆಯಾಗುತ್ತಿದ್ದರೆ ಪಾಪ ನಿಮ್ಮದಾಗುತ್ತದೆ. ನಾವು ಯಾರಿಗಾದರೂ ಏನಾದರೂ ಒಳ್ಳೆಯದು ಮಾಡುತ್ತಿದ್ದೇವೆ ಎಂದರೆ ನಮಗೂ ಏನಾದರೂ ಒಳ್ಳೆಯದು ಸಂಭವಿಸಿದಾಗ ನಂಬಿಕೆಯಿಡಿ. ಯಾರಾದರೂ ಯಾವಾಗಲೂ ಬದಲಾಗುವ ಸ್ವಭಾವವುಳ್ಳವನು ಎಂದಿಗೂ ಯಾರಿಗೂ ಸೇರಲು ಸಾಧ್ಯವಿಲ್ಲ. ಅವನು ಸಹದುಃಖದ ಸಮಯವಾಗಲಿ ಅಥವಾ ಸಮಯವಾಗಲಿ. ಯಾವಾಗಲೂ ಜಾಗರೂಕರಾಗಿರಿ, ಏಕೆಂದರೆ ಯಾರ ಶಾಪವೂ ಖಾಲಿಯಾಗಿಲ್ಲ, ಯಾರ ಪ್ರಾರ್ಥನೆಯೂ ಅಲ್ಲ. ಜನರ ಟೀಕೆಗಳಿಂದಾಗಿ ನಿಮ್ಮ ಹಾದಿಯನ್ನು ಎಂದಿಗೂ ಬದಲಾಯಿಸಬೇಡಿ. ಯಶಸ್ಸನ್ನು ಸಾಧಿಸಲು ಅವಮಾನದಿಂದಲ್ಲ, ಧೈರ್ಯದಿಂದ. ಯಾರಾದರೂ ನಿಮ್ಮನ್ನ ಜೀವನದಲ್ಲಿ ಅಡ್ಡಿಪಡಿಸಿದರೆ ನೀವು ಅವರಿಗೆ ಕೃತಜ್ಞರಾಗಿರುತ್ತೀರಿ. ತಾಯಿ ಮತ್ತು ಗೌರವ ಎಂದು ಜನರು ಹೇಳುತ್ತಿರುವಷ್ಟೇ ಹೆಚ್ಚು ಕನಸುಗಳು ಭಗ್ನವಾಗಿವೆ. ನೀವು ಒಬ್ಬಂಟಿಯಾಗಿ ಹೋರಾಡಿದರೂ ಯಾರ ಮುಂದೆಯೂ ನಿಮ್ಮನ್ನು ಎಂದಿಗೂ ಮುರಿಯಲು ಬಿಡಬೇಡಿ, ಏಕೆಂದರೆ ನೀವು ನಿಮ್ಮನ್ನು ಗೌರವಿಸಿದಾಗ ಮಾತ್ರ ನಿಮಗೆ ಬೇರೆಯವರಿಂದ ಗೌರವ ಸಿಗುತ್ತದೆ. ಪ್ರಾರ್ಥನೆಗಳು ಎಂದಿಗೂ ನಿಮ್ಮೊಂದಿಗಿರುವುದಿಲ್ಲ. ಅವಳು ಹೊರಟು ಹೋಗುತ್ತಾಳೆ ಮತ್ತು ಸೊಸೆ ಎಂದಿಗೂ ಬಿಡುವುದಿಲ್ಲ. ಪೊರಕೆ ಕಟ್ಟಿರುವವರೆಗೆ ಅದು ಕಸವನ್ನು ಸ್ವಚ್ಛ ಮಾಡುತ್ತದೆ ಮತ್ತು ಟೈ ಸಡಿಲವಾದ ಮೇಲೆ ಪೊರಕೆ ಸ್ವತಃ ಕಸವಾಗುತ್ತದೆ. ಆದ್ದರಿಂದ ನಿಮ್ಮ ಪ್ರೀತಿಯವರೊಂದಿಗೆ ಇರಿ. ನಿಮ್ಮ ಗುರಿಗೆ ಅರ್ಧದಾರಿಯಲ್ಲಿ ಹೋಗಿ ಎಂದಿಗೂ ಹಿಂತಿರುಗಬೇಡಿ, ಏಕೆಂದರೆ ಹಿಂತಿರುಗುವ ದಾರಿಯಲ್ಲಿ ನೀವು ಅರ್ಧದಾರಿಯಲ್ಲಿ ಹೋಗಬೇಕಾಗುತ್ತದೆ. ಸಂತೋಷದಲ್ಲಿ ನಿಮ್ಮನ್ನು ಬೆಂಬಲಿಸುವವರು ಬಂಧುಗಳು, ಆದರೆ ದುಃಖದಲ್ಲಿ ನಿಮ್ಮನ್ನು ಬೆಂಬಲಿಸುವವರು ದೇವತೆಗಳು. ನೀವು ಪಡೆಯುವುದು ನಿಮಗೆ ಒಳ್ಳೆಯದು ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ. ಅದು ನಿಮಗೆ ಗೊತ್ತಿಲ್ಲ, ಆದರೆ ಕೊಡುವವನಿಗೆ ಅದು ಚೆನ್ನಾಗಿ ಗೊತ್ತಿದೆ. ಸಮಯ ಬಂದಾಗ, ಸಮಯಕ್ಕಿಂತ ಮುಂಚೆ ಪ್ರತಿಯೊಬ್ಬರಿಗೂ ಅವರಿಗೆ ಬೇಕಾದದು ಸಿಗುತ್ತದೆ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ. ಎಲ್ಲಾ ದುಃಖಗಳಿಗೂ ವಿಭಜನೆ ಕಾರಣ. ನಿಮ್ಮ ಕೆಟ್ಟ ಕಾಲದಲ್ಲಿ ಧ್ವನಿ ಮತ್ತು ಸಮಯ ಎರಡಕ್ಕೂ ನಂಬಿಕೆಯಿಡಿ, ಏಕೆಂದರೆ ಸಮಯವು ಕೋಗಿಲೆಯನ್ನು ಸಹ ವಜ್ರವಾಗಿ ಮಾಡಬಹುದು ಮತ್ತು ಈ ಧ್ವನಿಯು ಬಣ್ಣವನ್ನು ರಾಜನಾಗಿ ಮಾಡಬಹುದು. ಗೆಲ್ಲಲು ಯಾವಾಗಲೂ ಸಿದ್ಧವಾಗಿರುವ ವ್ಯಕ್ತಿಯು ಇತರರ ವಿಜಯದಲ್ಲಿಯೂ ಸಂತೋಷವನ್ನನುಭವಿಸುತ್ತಾನೆ. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ, ಯಾರಾದರೂ ನಮ್ಮನ್ನು ಬೆದರಿಸಲು ಪ್ರಯತ್ನಿಸುತ್ತಿದ್ದರೆ ಅವರದನ್ನು ಮಾಡಲಿ. ಇದು ಅವರ ಕರ್ಮ ಮತ್ತು ಕಾಲವು ಖಂಡಿತವಾಗೂ ಅವರ ಕರ್ಮಗಳಿಗೆ ಪ್ರತಿಫಲ ನೀಡುತ್ತದೆ. ಆದರೆ ನಾವು ಯಾರನ್ನೂ ಎಂದಿಗೂ ಬೆದರಿಸಬಾರದು, ಏಕೆಂದರೆ ಇದು ನಮ್ಮ ಧರ್ಮ. ನೀವು ಯಾರನ್ನಾದರೂ ಕೀಳಾಗಿ ನೋಡುತ್ತಿದ್ದರೆ ನೀವು ಅವರನ್ನು ದೂರದಿಂದ ನೋಡುತ್ತಿದ್ದೀರಿ ಅಥವಾ ನಿಮ್ಮ ಆಂತರಿಕ ಅಹಂಕಾರದಿಂದ. ದೇವರು ನಿಮಗಾಗಿ ತೆರೆದಿರುವ ಮಾರ್ಗವನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ, ದೇವರು ನಿಮ್ಮನ್ನು ಎಲ್ಲರಿಗಿಂತ ವಿಭಿನ್ನವಾಗಿ ಸೃಷ್ಟಿಸಿದ್ದಾರೆ. ಇತರರಂತೆ ಆಗುವುದರಿಂದ ನಿಮ್ಮ ವಾಸ್ತವಿಕತೆಯನ್ನು ನಾಶಗೊಳಿಸಬೇಡಿ.
ಸಂಬಂಧಗಳು ದೊಡ್ಡದಾಗಿ ಮಾತನಾಡುವುದರಿಂದಲ್ಲ, ಬದಲಾಗಿ ಚಿಕ್ಕ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವುದರಿಂದ ಆಳಗೊಳ್ಳುತ್ತವೆ. ನೀವು ವಿಧಿಯಿಂದ ಹೆಚ್ಚು ನಿರೀಕ್ಷೆ ಮಾಡುತ್ತೀರಿ, ಅದು ನಿಮ್ಮನ್ನು ನಿರಾಸೆಪಡಿಸುತ್ತದೆ. ಮತ್ತು ನೀವು ನಿಮ್ಮ ಕ್ರಿಯೆಗಳಿಗೆ ಹೆಚ್ಚು ಒತ್ತು ಕೊಡುತ್ತೀರಿ, ಆಗ ನೀವು ಯಾವಾಗಲೂ ನೀವು ನಿರೀಕ್ಷಿಸುವುದಕ್ಕಿಂತ ಹೆಚ್ಚಿನದನ್ನು ಪಡೆಯುತ್ತೀರಿ. ಸ್ನೇಹಿತರೆ, ಈ ವಿಡಿಯೋದಿಂದ ನೀವು ಬಹಳಷ್ಟು ಕಲಿತಿದ್ದೀರಿ ಎಂದು ಭಾವಿಸುತ್ತೇನೆ. ನವ ಮಾಹಿತಿಪೂರ್ಣ ವಿಡಿಯೋದಲ್ಲಿ ಶೀಘ್ರವೇ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಿಮ್ಮನ್ನು ಕಾಳಜಿ ವಹಿಸಿ.